ನಮಸ್ಕಾರ. Let us talk literature. ನಾನು ವೆಂಕಟರಮಣಗೌಡ. ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಹತ್ತಿರ ಬರ್ತಾ ಇದೆ. ನವೆಂಬರ್ 1 ಅನ್ನುವಾಗ ನೆನಪಾಗದವರಿಗೂ ನೆನಪಾಗುವುದು ನಮ್ಮ ಮಾತೃಭಾಷೆ ಕನ್ನಡ. ಕುವೆಂಪು ಅವರು ಹೇಳಿದರು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ಆದರೆ ಇವತ್ತು ನಾವು ಕನ್ನಡವನ್ನು, ಗಡಿ ವಿಚಾರವನ್ನು ಎಲ್ಲವೂ ನಮಗೆ ರಾಜಕಾರಣದ ವಿಷಯ ಆಗಿದೆ. ಎಲ್ಲೆಲ್ಲಿ ಏನನ್ನು ಬಳಸಿಕೊಂಡು ರಾಜಕಾರಣ ಮಾಡೋದಕ್ಕೆ ಸಾಧ್ಯವೋ ಅದನ್ನೆಲ್ಲ ಬಳಸಿಕೊಂಡು ರಾಜಕಾರಣ ಮಾಡುತ್ತಿರುವ ಹೊತ್ತಲ್ಲಿ ಕನ್ನಡ ಕೂಡ ನಮ್ಮ ಮಾತೃಭಾಷೆ ಅನ್ನುವುದಕ್ಕಿಂತ ಹೆಚ್ಚಾಗಿ ಬೇರೆ ರೀತಿಯಲ್ಲಿ ಬಳಕೆಯಾಗ್ತಾ ಇದೆ. ನಾವು ಕಲಿಕೆಯ ಮಾಧ್ಯಮದ ಬಗ್ಗೆ ಗಂಭೀರವಾಗಿ ಚಿಂತಿಸುತ್ತಿಲ್ಲ. ಗಂಭೀರ ಚಿಂತನೆಗಳು ಕೂಡ ಎಲ್ಲೋ ಸರ್ಕಾರದ ಮಟ್ಟದಲ್ಲಿ ಮೂಲೆಗುಂಪಾಗುವುದು ನೋಡ್ತೀವಿ. ತಜ್ಞರ ವರದಿಗಳು ಯಾವ ಬೆಲೆಯಿಲ್ಲದೆಯೂ ಬದಿಗೆ ಇರುವುದನ್ನು ನೋಡ್ತೀವಿ. ಇವಾಗಂತೂ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿರುವ ಹೊತ್ತಲ್ಲಿ ಪ್ರಾದೇಶಿಕತೆಯ ಅಳಿವು ಉಳಿವಿನ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕಾಗಿದೆ. ನಮ್ಮತನವನ್ನು, ನಮ್ಮ ಅಸ್ಮಿತೆಯನ್ನು, ನಮ್ಮ ಮಾತೃಭಾಷೆಯನ್ನು ಉಳಿಸಿಕೊಳ್ಳುವ, ಅದು ನಮ್ಮ ಬದುಕಿನ ಭಾಗವಾಗಿ, ನಮ್ಮ ದೈನಂದಿನ ದಿನಚರಿಯ ಭಾಗವಾಗಿ, ನಮ್ಮ ವೃತ್ತಿಯ ಭಾಗವಾಗಿ ಉಳಿಯುವುದು ಹೇಗೆ? ನಮ್ಮ ಹೊಸ ಪೀಳಿಗೆಗೆ ಕನ್ನಡವನ್ನು ಉಳಿಸಿಕೊಳ್ಳುವುದು ಹೇಗೆ? ಅದರ ಎಲ್ಲ ಸಾಂಸ್ಕೃತಿಕ ಹಿರಿಮೆಯನ್ನು ಅವರಿಗಾಗಿ ಕಾಯ್ದು ಕೊಡುವುದು ಹೇಗೆ? ಇದೆಲ್ಲದರ ಬಗ್ಗೆ ಯೋಚಿಸಬೇಕಾಗಿದೆ. ಸರ್ಕಾರ ಇದೆಲ್ಲಕ್ಕಿಂತ ಬೇರೆ ರೀತಿಯಲ್ಲಿ ಯೋಚಿಸುತ್ತೆ. ಸಾಂಸ್ಕೃತಿಕ ವಲಯ ಕೂಡ ರಾಜಕಾರಣದ ಭಾಗವೇ ಆಗಿರುವ ಹೊತ್ತಲ್ಲಿ ಈ ಗಂಭೀರ ಚಿಂತನೆ ಅನ್ನುವುದು ಯಾವ ಥರದ ಗಂಭೀರ ಚಿಂತನೆ ಆಗುತ್ತೋ ಗೊತ್ತಿಲ್ಲ. ಕನ್ನಡ ಕನ್ನಡ ಅಂತ ನಾವು ನವೆಂಬರ್ ತಿಂಗಳಲ್ಲಿ ಮಾತ್ರ ಅಬ್ಬರಿಸುವ ಮಟ್ಟಕ್ಕೆ ಬಂದು ನಿಂತಿರುವ ಈ ಹೊತ್ತಲ್ಲಿ ನಮ್ಮ ಭಾಷೆಗಿಂತ ರಾಜ್ಯೋತ್ಸವ ಅಂದ ತಕ್ಷಣ ಮತ್ತೊಂದು ವಿಚಾರ ಮುಖ್ಯವಾಗಿ ಬಿಡುತ್ತೆ. ಅದು ರಾಜ್ಯೋತ್ಸವ ಪ್ರಶಸ್ತಿಯ ವಿಚಾರ. ವರ್ಷದಿಂದ ಕಾದುಕೊಂಡಿರುವ ಕೆಲವರು ಈ ಸಲ ತನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದೀತೆ, ಕಾದುಕೊಂಡಿರುವ ಅಂದರೆ ಅರ್ಜಿ ಹಾಕಿಕೊಳ್ಳುತ್ತಾ ಇರುವ ಅಂತ ಇಲ್ಲಿ ಸಣ್ಣ ತಿದ್ದುಪಡಿಯನ್ನು ಮಾಡ್ಕೋಬೇಕು. ರಾಜ್ಯೋತ್ಸವ ಪ್ರಶಸ್ತಿ ಅನ್ನೋದು ರಾಜ್ಯವು ಸಮಾಜದ ವಿವಿಧ ವಲಯಗಳ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕೊಡುವ ಒಂದು ಉನ್ನತ ಪ್ರಶಸ್ತಿ. ಆದರೆ ಉನ್ನತ ಪ್ರಶಸ್ತಿ ಅನ್ನುವ ಆ ಪ್ರಶಸ್ತಿಗೆ ಅಂಥದ್ದೊಂದು ಘನತೆ ಇವತ್ತು ಉಳಿದಿದೆಯೇ ಅಂತ ಯೋಚನೆ ಮಾಡಿಕೊಂಡ್ರೆ ಇಲ್ಲ ಅಂತಲೇ ಅನಿಸುತ್ತೆ. ರಾಜ್ಯೋತ್ಸವ ಪ್ರಶಸ್ತಿ ಅಥವಾ ಯಾವುದೇ ಪ್ರಶಸ್ತಿಗಳು ಇಂದು ರಾಜಕೀಯ ಲಾಬಿ ಮತ್ತು ಜಾತಿಯ ಕಮಟನ್ನು ಮೆತ್ತಿಕೊಂಡು ಬರುವುದನ್ನು ನೋಡ್ತೀವಿ. ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅದಕ್ಕೆ ಹೊರತಲ್ಲ. ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆಯಾಗುವುದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಆದರೆ ಒಂದು ಮುಖ್ಯವಾದ ಪ್ರಶ್ನೆಯನ್ನು ಎತ್ತಬೇಕು. ಒಂದು ರೀತಿಯ ವಿಪತ್ತಿನ ಹೊತ್ತಲ್ಲಿ ದುರಂತದ ಛಾಯೆಯಂತೆ ಕಾಣುತ್ತಿರುವ ಕೋವಿಡ್-19ನ ಕರಾಳತೆಯ ಹೊತ್ತಲ್ಲಿ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಬೇಕೇ? ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡದೇನೆ ಇರೋಕ್ಕೆ ಸಾಧ್ಯ ಇಲ್ಲವೇ? ಈ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗಿದೆ. ಸರ್ಕಾರ ಯೋಚನೆ ಮಾಡಬೇಕಾಗಿದೆ. ಪ್ರಶಸ್ತಿಗೆ ಅರ್ಜಿ ಹಾಕಿಕೊಳ್ಳುತ್ತಿರುವವರು ಕೂಡ ಯೋಚನೆ ಮಾಡಬೇಕಾಗಿದೆ.
ಈ ಹಿಂದೆ ಕೂಡ 1966ರಿಂದ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಆರಂಭ ಮಾಡಿದರೂ ನಡುವೆ ಎಲ್ಲೋ ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಶಸ್ತಿಯನ್ನು ಕೊಡದೇ ಇರುವ ಕೆಲವು ವರ್ಷಗಳು ಕೂಡ ಇವೆ. ಈ ಸಲ ನಾವು ಹಲವಾರು ಕುಟುಂಬಗಳು ಕೋವಿಡ್ ಕಾರಣದಿಂದ ನೋವು ಅನುಭವಿಸಿವೆ, ಹಲವು ಕುಟುಂಬಗಳಲ್ಲಿ ಸಾವು ಸಂಭವಿಸಿದೆ. ಇದೆಲ್ಲದರ ಮಧ್ಯೆ ಮತ್ತೊಂದು ನೈಸರ್ಗಿಕ ವೈಪರೀತ್ಯ ವಿಪತ್ತು ಆಗಿ ಪ್ರವಾಹ ಹಲವಾರು ಕಡೆ, ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಪ್ರವಾಹಕ್ಕೆ ಜನಜೀವನ ತತ್ತರಿಸಿ ಹೋಗಿರುವ ಹೊತ್ತು ಇದು. ಹೀಗೆ ಒಂದು ಕಡೆ ಕೋವಿಡ್, ಇನ್ನೊಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ, ಇಂಥ ರೀತಿಯೇ ಕಾಣ್ತಾ ಇರುವ ಹೊತ್ತಲ್ಲಿ ಪ್ರಶಸ್ತಿಗಾಗಿ ಕಾದು ಕೂತವರು ಆಸೆ ಪಡೋದು ಸರಿಯೇ? ಇದೊಂದು ಸಲ ಪ್ರಶಸ್ತಿಯ ಯೋಚನೆ ಬಿಟ್ಟು ಅವರು ಇರಲಾರರೆ? ಅವರು ಯೋಚನೆ ಮಾಡಬೇಕು. ಹಾಗೆಯೇ ಈ ಸಲ ಪ್ರಶಸ್ತಿಯನ್ನು ಕೊಡದೇ ಇದ್ದರೆ ಹೇಗೆ ಅಂತ ಸರ್ಕಾರ ಯೋಚಿಸಬೇಕು. ಈ ಪ್ರಶ್ನೆ ಎರಡೂ ರೀತಿಯಲ್ಲಿ ಅಭಿಪ್ರಾಯಗಳನ್ನು ಪಡ್ಕೊಳ್ತಾ ಇದೆ. ಕೆಲವು ಕಡೆ ಇಂಥ ಪ್ರಶ್ನೆಗಳನ್ನು ಈಗಾಗಲೇ ಎತ್ತಲಾಗಿದೆ. ಕೊಡಬೇಕು ಅನ್ನುವರು ಕೆಲವರಿದ್ದಾರೆ, ಕೊಡಬಾರದು ಅನ್ನುವರು ಕೆಲವರಿದ್ದಾರೆ. ಆದರೆ ಯಾಕೆ ಕೊಡಬೇಕು ಮತ್ತು ಯಾಕೆ ಕೊಡಬಾರದು? ಕೊಡಬಾರದು ಅನ್ನುವುದಕ್ಕೆ ಮುಖ್ಯ ಕಾರಣ ಇವತ್ತಿನ ಹೊತ್ತಲ್ಲಿ, ಒಂದು ವಿಲಕ್ಷಣ ವಿಪತ್ತಿನ ಹೊತ್ತಲ್ಲಿ ಪ್ರಶಸ್ತಿಯನ್ನು ಕೊಡದೇ ಇರುವುದಕ್ಕೆ ಯಾಕೆ ಯೋಚಿಸಬೇಕು ಅಂದರೆ, ಪ್ರಶಸ್ತಿ ಅನ್ನುವುದು ತಂತಾನೇ ಮೌಲ್ಯವನ್ನು ಕಳಕೊಂಡಿರುವ ಹೊತ್ತಲ್ಲಿ ಅದು ನಮ್ಮ ರಾಜ್ಯ ಕೊಡುವ ಉನ್ನತ ಪ್ರಶಸ್ತಿ ಅಂದುಕೊಳ್ಳುವಾಗಲೂ ಅದಕ್ಕೆ ಅಂಟಿಕೊಂಡಿರುವ ಬೇರೆ ಬೇರೆ ಕಳಂಕಗಳ ಕಾರಣಕ್ಕಾಗಿ ಅದರ ಮೌಲ್ಯ ತಗ್ಗಿರುವ ಹೊತ್ತಲ್ಲಿ ಈ ಪ್ರಶಸ್ತಿಗಾಗಿ ಆಸೆ ಪಡುವವರ ಸಾಲು, ಆಸೆ ಪಟ್ಟವರ ಸಾಲು, ಪ್ರಶಸ್ತಿಗಾಗಿ ಮುಗಿಬಿದ್ದವರ ಸಾಲು, ದಮ್ಮಯ್ಯ ಹಾಕುವವರ ಸಾಲು, ದುಂಬಾಲು ಬಿದ್ದವರ ಸಾಲು, ಯಾರ್ಯಾರಿಂದಲೋ ಒತ್ತಡ ತಂದು ಪ್ರಶಸ್ತಿ ಗಿಟ್ಟಿಸಿಕೊಳ್ಳುವವರ ಸಾಲು ಈ ಸಲವಾದರೂ ಬದಿಗೆ ಸರಿದು ನಿಲ್ಲುವುದಕ್ಕೆ ಒಂದು ನೈಸರ್ಗಿಕ ವಿಪತ್ತಿನ ಹೊತ್ತಲ್ಲಿ ಆ ವಿಪತ್ತಿನ ಬಾಧಿತರಿಗೆ ಅವರ ನೋವಿನ ಹೊತ್ತಲ್ಲಿ ನಾವು ಕೂಡ ಅವರ ಜೊತೆಗೆ ಇದ್ದೀವಿ ಅಂತ ತೋರಿಸಿಕೊಳ್ಳುವುದಕ್ಕೆ ಮತ್ತು ಆ ನೋವು ನಮ್ಮದೂ ಹೌದು ಎಂದು ಪರಿಭಾವಿಸುವುದಕ್ಕೆ ಪ್ರಶಸ್ತಿಯನ್ನು ಕೊಡದೇ ಇರೋದು ಸರಿ ಅಂತ ಹಲವರು ಅಥವಾ ಈ ಸಮಾಜದ ಸಾಂಸ್ಕೃತಿಕ ವಲಯದ ಬಹುದೊಡ್ಡ ಭಾಗ ಯೋಚಿಸುತ್ತೆ ಅಂತ ನಾನು ನಂಬುತ್ತೀನಿ. ಪ್ರಶಸ್ತಿ ಇವತ್ತಲ್ಲದಿದ್ದರೆ ನಾಳೆ, ಆದರೆ ಕಟ್ಟಿಕೊಂಡ ಬದುಕು ಬಿದ್ದು ಹೋಗುತ್ತಿರುವ ಹೊತ್ತಲ್ಲಿ ಎಷ್ಟೋ ಕುಟುಂಬಗಳಲ್ಲಿ ನೋವು ಬಂದು ಆವರಿಸಿಕೊಂಡಿರುವ ಹೊತ್ತಲ್ಲಿ ಪ್ರಶಸ್ತಿಯ ಸಂಭ್ರಮ ಬೇಡ, ವಿಜಯದ ಸಂಭ್ರಮ ಬೇಡ, ಅವರ ನೋವನ್ನು ನಮ್ಮ ನೋವು ಎಂದು ಭಾವಿಸುತ್ತಾ ಬದುಕನ್ನು ಮುನ್ನಡೆಸುವುದಕ್ಕೆ ಹೊಸ ರೀತಿಯಲ್ಲಿ ಅವರನ್ನು ನಾವು ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಟು ಒಂದು ಅವರ ನೋವನ್ನು ಕಡಿಮೆ ಮಾಡೋಕ್ಕೆ ಏನು ಅಗತ್ಯವೋ ಅಂಥದ್ದೊಂದು ಬೆಂಬಲವನ್ನು ಕೊಟ್ಟು ನಿಲ್ಲಬೇಕಾದ ಹೊತ್ತಲ್ಲಿ ಯಾರೋ ನಾಲ್ಕು ಜನ ಪ್ರಶಸ್ತಿ ತಗೊಂಡು ಸಂಭ್ರಮಿಸುವುದರಲ್ಲಿ ಅರ್ಥವಿಲ್ಲ. ಪ್ರಶಸ್ತಿಯನ್ನು ಕೊಟ್ಟು ಸರ್ಕಾರವು ಬೀಗೋದ್ರಲ್ಲಿ ಅರ್ಥವಿಲ್ಲ. ಇದು ಕೂಡ ಒಂದು ಸಾಂಸ್ಕೃತಿಕ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಈ ಸಾಂಸ್ಕೃತಿಕ ಜವಾಬ್ದಾರಿಯನ್ನು ಎಲ್ಲರೂ ಮೆರೆಯಬೇಕಾದ ಹೊತ್ತು ಇದು, ಅಂಥದ್ದೊಂದು ಅಗತ್ಯವಿರುವ ಹೊತ್ತು ಇದು. ಪ್ರತಿ ಸಲವೂ ಸರ್ಕಾರ ಪ್ರಶಸ್ತಿಗೆ ಒತ್ತಾಯಿಸುವವರ, ಪ್ರಶಸ್ತಿಗಾಗಿ ಒತ್ತಡ ಹಾಕುತ್ತಿರುವವರ ಒತ್ತಡಕ್ಕೆ ಮಣಿದೇ ಮಣಿಯತ್ತೆ, ಜಾತಿಯ ಒತ್ತಡಕ್ಕೆ ಮಣಿಯತ್ತೆ. ಈ ಲಾಬಿಗಳಿಗೆ ಸರ್ಕಾರ ಮಣಿಯೋದು ತಪ್ಪೋದಿಲ್ಲ. ಲಾಬಿಯನ್ನು ಮಾಡುವವರು ಕೂಡ ಅದನ್ನು ನಿಲ್ಲಿಸೋದಿಲ್ಲ. ಪ್ರಶಸ್ತಿಯೇ ಈ ಬಾರಿ ಇಲ್ಲದಿದ್ದರೆ ಅಂಥದ್ದೊಂದು ನಿರ್ಧಾರಕ್ಕೆ ಸರ್ಕಾರ ಬರೋಕ್ಕೆ ಸಾಧ್ಯವಾಗುವುದಾದರೆ ಅದು ಈ ಹೊತ್ತಲ್ಲಿ ಒಂದು ಉತ್ತಮ ತೀರ್ಮಾನವಾಗಬಲ್ಲುದು ಅನ್ನುವುದು ಬಹಳ ಮಂದಿಯ ಒತ್ತಾಯ, ಒತ್ತಾಸೆ.
ಪ್ರಶಸ್ತಿ ಕೊಡಬೇಕು ಅನ್ನುವ ಅಭಿಪ್ರಾಯ ಇದ್ದರೂ ಕೂಡ. ಹಾಗಾಗಿ ಇಂಥದೊಂದು ಕ್ರಮಕ್ಕೆ ಸರ್ಕಾರ ಯೋಚಿಸಬೇಕು. ಅದಲ್ಲ, ಅದು ಆಗೋದಿಲ್ಲ ಅನ್ನುವ ಅಭಿಪ್ರಾಯವೇ ಮುಂದೆ ಬಂದರೆ ಅತ್ಯಂತ ಅರ್ಹರು ಎನ್ನಿಸುವವರಿಗೆ ಮಾತ್ರ ಪ್ರಶಸ್ತಿ ಕೊಡಬೇಕು, ಅರ್ಜಿ ಹಾಕಿಕೊಂಡವರಿಗೆ ಅಲ್ಲ. ಅರ್ಜಿ ಹಾಕಿಕೊಳ್ಳದೆ ಎಲೆಮರೆಯ ಕಾಯಂತೆ ಎಲ್ಲೋ ಇದ್ದವರಿಗೆ, ನಿಜವಾಗಿಯೂ ಆ ಪ್ರಶಸ್ತಿಗೆ ಅರ್ಹರಾದವರು ಅಂದುಕೊಂಡವರಿಗೆ, ಆ ಪ್ರಶಸ್ತಿಗೆ ಒಂದು ಘನತೆಯನ್ನು ತಂದು ಕೊಡಬಲ್ಲವರಿಗೆ ಪ್ರಶಸ್ತಿಯನ್ನು ಕೊಡೋದಕ್ಕೆ ಸಾಧ್ಯವಾಗುವುದಾದರೆ ಆ ಸಂಖ್ಯೆ 10, 20, 30 ಹೀಗೆ ತೀರ ದಾಟದ ಹೊತ್ತಲ್ಲಿ, ದಾಟದ ರೀತಿಯಲ್ಲಿ ಕೊಡೋಕ್ಕೆ ಸಾಧ್ಯವಾಗುವುದಾದರೆ ಅದರ ಬಗ್ಗೆ ಸರ್ಕಾರ ಯೋಚಿಸಬೇಕು. ಪ್ರಶಸ್ತಿಯನ್ನು ಆರಂಭಿಸಿದ ಹೊತ್ತಲ್ಲಿ ಆ ಮೊದಲ ವರ್ಷದಲ್ಲಿ ಕೊಟ್ಟಿದ್ದು ಕೇವಲ 10 ಜನರಿಗೆ ಪ್ರಶಸ್ತಿಯನ್ನು. ಅದರ ನಂತರದ ಕೆಲವು ವರ್ಷಗಳಲ್ಲೂ ಕೂಡ ಆ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿ 10 10 ಜನರಿಗೆ ಮಾತ್ರ ಹೋಗಿತ್ತೆ ಹೊರತು ಅನಂತರ ಸಂಖ್ಯೆ ಏರಿಕೆಯಾಯಿತು. ಅದು ಎಲ್ಲಿವರೆಗೆ ಏರಿಕೆಯಾಯಿತು ಅಂದರೆ 150, 160, 170ರವರೆಗೆ ಹೋಯಿತು. ಇವಾಗ 50, 60ರ ಒಳಗೆ ಅಂತೂ ಪ್ರಶಸ್ತಿ ತೆಗೆದುಕೊಳ್ಳುವವರ ಸಂಖ್ಯೆ ನಿಲ್ಲುತ್ತಿಲ್ಲ. ಪ್ರಶಸ್ತಿ ಘೋಷಣೆ ಆದ ಬಳಿಕವೂ ಪಟ್ಟಿ ಬೆಳೆಯುತ್ತೆ, ತಿದ್ದುಪಡಿಗಳು ಆಗತ್ವೆ. ಇಂಥದೆಲ್ಲ ವಿಚಿತ್ರವನ್ನು ನಾವು ಕಾಣುತ್ತೇವೆ. ರಾಜ್ಯೋತ್ಸವ ಪ್ರಶಸ್ತಿ ಅನ್ನುವ ಉನ್ನತ ಪ್ರಶಸ್ತಿ ಅಂತ ಹೆಸರಿಸಲಾಗಿರುವ ಪ್ರಶಸ್ತಿಯೊಂದಕ್ಕೆ ಇಂಥದೊಂದು ಕಳಂಕ ತಟ್ಟದೇ ಇದ್ದರೆ ಅದು ಸಂತಸದ ವಿಷಯ. ಎಲ್ಲ ಗೊಂದಲಗಳ, ಎಲ್ಲ ಲಾಬಿಯ, ಎಲ್ಲ ರಾಜಕೀಯ ಒತ್ತಾಯದ ನಡುವೆಯೂ ಅರ್ಹರಾದ ಕೆಲವರು ಗುರುತಿಸಲ್ಪಡ್ತಾರೆ, ಕೆಲವರಿಗೆ ಪ್ರಶಸ್ತಿ ಸಲ್ಲತ್ತಲ್ಲ, ಆ ಸಮಾಧಾನವೇ ದೊಡ್ಡದು. ಮತ್ತು ರಾಜ್ಯೋತ್ಸವ ಪ್ರಶಸ್ತಿಯಂಥ ಪ್ರಶಸ್ತಿಯ ಘನತೆಯನ್ನು ಆ ಕೆಲವೇ ಕೆಲವು ಗಣ್ಯರಿಗೆ ಏನು ಕೊಡ್ತೀವಲ್ಲ, ಕೆಲವೇ ಕೆಲವು ಸಾಧಕರಿಗೆ ಏನು ಕೊಡ್ತಾರಲ್ಲ, ಅವರಿಂದ ಮಾತ್ರ ಆ ಘನತೆ ಉಳಿಯತ್ತೆಯೇ ಹೊರತು ಎಷ್ಟು ಮಂದಿಗೆ ಪ್ರಶಸ್ತಿ ಕೊಟ್ವಿ ಈ ವರ್ಷ ಅನ್ನುವುದರಿಂದ ಅಲ್ಲ. ಹಾಗಾಗಿ ಸರ್ಕಾರ ಪ್ರಶಸ್ತಿ ಪಡೆಯುವವರ ಸಂಖ್ಯೆಯನ್ನು ತೀರಾ ತಗ್ಗಿಸಬೇಕು. ಆ ಮೂಲಕ ಪ್ರಶಸ್ತಿಯ ಒಂದು ಹಿರಿತನವನ್ನು, ಮೌಲ್ಯವನ್ನು, ಮೌಲ್ಯ ಅಂದರೆ ನಗದಿನ ಮೌಲ್ಯ ಅಲ್ಲ, ಪ್ರಶಸ್ತಿಗಿರುವ ಒಂದು ಸಾಂಸ್ಕೃತಿಕ ಘನತೆ ಇದೆಯಲ್ಲ, ಆ ಘನತೆ ಹೆಚ್ಚಿಸುವ ಹಾಗೆ, ಹೆಚ್ಚುವ ಹಾಗೆ ಸರ್ಕಾರ ನೋಡಿದರೆ ಅದು ಒಳ್ಳೆಯ ತೀರ್ಮಾನವಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಈ ಸಲ ಪ್ರಶಸ್ತಿಯನ್ನು ಕೊಡದೇ ಇರುವ ಮೂಲಕ ಹಾಗೆ ಕೊಡಬಹುದಾದ ಪ್ರಶಸ್ತಿಯ ಹಣವನ್ನು ನೊಂದವರ ಕುಟುಂಬಗಳಿಗೆ ಕೊಡೋಕ್ಕೆ ಸಾಧ್ಯವಾಗುವುದಾದರೆ ಅಂಥದ್ದೊಂದು ಒಂದು ವಿಭಿನ್ನವಾದ ತೀರ್ಮಾನಕ್ಕೆ ಕೂಡ ಬರುವುದಕ್ಕೆ ಸಾಧ್ಯವಾಗುವುದಾದರೆ ಅದು ಈ ಸಮಾಜ ಒಪ್ಪುವ, ತುಂಬ ಪ್ರೀತಿಯಿಂದ ಒಪ್ಪುವ ನಿರ್ಧಾರವಾದೀತು. ಸರ್ಕಾರದ ನಿರ್ಧಾರ, ಸರ್ಕಾರದ ಕ್ರಮ ಇಂಥದೊಂದು ನೆಲೆಯಲ್ಲಿ ಇರಲಿ. ಪ್ರಶಸ್ತಿ ಅನ್ನುವುದಕ್ಕೆ ಬೇರೆ ರೀತಿಯಲ್ಲಿ ಗೌರವವನ್ನು ತಂದುಕೊಡುವ ರೀತಿಯಲ್ಲಿ ಆ ನಿರ್ಧಾರ ಇರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.